ನಿಮಗೆ thank you so much. ನಮ್ಮ ಇಡೀ ದಿಲ್ಮಾರ್ ಚಿತ್ರತಂಡದ ಪರವಾಗಿ ನಮ್ಮ ಟ್ರೇಲರ್ ಅನ್ನು ಅಷ್ಟು ಪ್ರೀತಿಯಿಂದ I psych you ಅಂತ ಹೇಳಿ ಲಾಂಚ್ ಮಾಡಿದ್ದಕ್ಕಾಗಿ. ಹೇಗೆ ಅನಿಸ್ತು ಸರ್ ಟ್ರೇಲರ್?
ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ ಎಲ್ರಿಗೂ ನಮಸ್ಕಾರ. ದಿಲ್ಮಾರ್ ದಿಲ್ಮಾರ್ ಚಿತ್ರದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಆ ಚಿತ್ರದಲ್ಲಿರುವಂಥ ಹೀರೋಗಳ ಬಗ್ಗೆ ಮಾತಾಡ್ತೀನಿ. First hero director Chandramouli sir. ಅವರು ಸಾಕಷ್ಟು ದೊಡ್ಡ ದೊಡ್ಡ ಚಿತ್ರಕ್ಕೆ ರೈಟರ್ ಆಗಿದ್ದಾರೆ. K G F ಅಂತ ಚಿತ್ರ ಆಗಿರ್ಬೋದು, ಸಲಾರ್ ಅಂತ ಚಿತ್ರ ಆಗಿರ್ಬೋದು. ಒಂದು ವಿಷನ್ ಇರುವಂಥ ರೈಟರು ಈಗ ಡೈರೆಕ್ಟರ್ ಆಗಿದ್ದಾರೆ. ಡೈರೆಕ್ಟರ್ಸ್ಗೆ ರೈಟಿಂಗ್ ಇದ್ದರೆ they can make wonders. So he is a director cum writer. Definitely he will be a promising director, I'm sure. ಯಾಕೆಂದರೆ ನನಗೆ ಟ್ರೈಲರ್ ನೋಡಿದ ತಕ್ಷಣ ಜೆನ್ಯೂನಾಗೆ ಸಿನಿಮಾ ನೋಡಬೇಕು ಅನ್ನಿಸ್ತು. Love story, authentic love story, ತುಂಬ ದಿವಸ ಆಗಿದೆ. ಪ್ರಾಪರ್ ಅಥೆಂಟಿಕ್ ಲವ್ ಸ್ಟೋರಿ ಇದು. ವೈ ಏನಯ್ಯ ಇದು, ಏನು ನಡೀತಾ ಇದೆ, ಓಕೆ ಸಿನಿಮಾ ನೋಡೋಣ ಅಂತ ಅನ್ನಿಸ್ತು. We all promise first day ಈ ಚಿತ್ರನ ನೋಡ್ತೀವಿ ವಿತ್ ಫ್ಯಾಮಿಲಿ. ಆ್ಯಂಡ್ ಈ ಚಿತ್ರದಲ್ಲಿ ಹೀರೋಯಿನ್ ಆಗಿ ನಮ್ಮ ಅದಿತಿ ಮೇಡಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಬ್ಬರು ಹೀರೋಯಿನ್ ಬಂದು ಡಿಂಪಲ್ ಮೇಡಮ್ ಅವರು, ಡಿಂಪಲ್ ಹಯಾತಿ ಮೇಡಮ್ ಅವರು, ಅವರು ಆಫ್ಕೋರ್ಸ್ ಚೆನ್ನಾಗಿ ಕಾಣಿಸ್ತಾ ಇದ್ರು. ನಮ್ಮ ಪ್ರೊಡ್ಯೂಸರ್ಸ್ ಬಂದು ಆ, ನಾಗರಾಜ್ ಆ್ಯಂಡ್ ಮಹೇಶ್ ಅವರು. ಹೊಸಬ್ರಿಗೆ ಚಾನ್ಸ್ ಕೊಡ್ತಾ ಇದ್ದೀರಲ್ಲ, ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲೇ ಈ ಸಿನಿಮಾದಲ್ಲಿ ತುಂಬ ಜನ ಹೀರೋಗಳಿದ್ದಾರೆ ಅಂದರೆ ಅದರಲ್ಲಿ ನೀವುಗಳು ಹೀರೋಗಳೇ. ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಬರೋ ಕಾರಣ ಆ್ಯಂಡ್ ಒಬ್ಬರು ವ್ಯಕ್ತಿ, ಅದು ನನ್ನ ಗೆಳೆಯ ಅಂತ ಹೇಳ್ಬೋದು, ವೆಲ್ ವಿಷರ್ ಅಂತ ಹೇಳ್ಬೋದು, most humble and talented person ಅಂತ ಹೇಳ್ಬೋದು. That is Ram ಗೌಡ್ರು. ಸಿ, ದೊಡ್ಡ ಜರ್ನಿ ಇದೆ ಅವ್ರದ್ದು. ಹತ್ತೊಂಬತ್ತು ವರ್ಷ ಆಫ್ ಸ್ಕ್ರೀನಲ್ಲಿ ಕೆಲಸ ಮಾಡಿದ್ದಾರೆ. ಈಗ ಆನ್ ಸ್ಕ್ರೀನ್ ಒಬ್ಬರು ಡೈರೆಕ್ಟರ್ ಲಾಂಚ್ ಮಾಡ್ತಾಯಿದ್ದಾರೆ. ನನಗೆ ಅವರುಗಳು ಜರ್ನಿ ಗೊತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ, ಒಳ್ಳೆ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಗೆ ನಿಜವಾಗ್ಲೂ ಕನ್ನಡಿಗರು ಕೈ ಹಿಡಿತಾರೆ ಅಂತ ಒಂದು ನಂಬಿಕೆ ಮೇಲೆ ನಾನು ನಿಮ್ಗಳೆಲ್ಲರಿಗೂ ಒಂದು ರಿಕ್ವೆಸ್ಟು, ದಯವಿಟ್ಟು ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರನ ನೋಡಿ ಹೊಸಬ್ರಿಗೆ ಪ್ರೋತ್ಸಾಹ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ಸೈಕ್ ಆ ಸೈಕ್ ಇರೋರು ಆ ಥರ ಮಾಡಿದ್ರೆ ಓಕೆ ಅನ್ಬೋದು, ಬಟ್ ಅವ್ರು ತುಂಬಾನೇ ಬೇರೆ ಥರ ಸೈಕಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಆ ಪೊಟೆನ್ಷಿಯಲ್ ಗೊತ್ತಾಗ್ತದೆ. So all the very best bro. ಇಡೀ ಎಂಟೈರ್ ಟೀಮ್ಗೆ ಆಲ್ the very best ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jaya Anjaneya.
Dhruva Sarja sir.